ಕರೆಸಿ ಮಾತನಾಡಿರಲ್ಲಿ ನೀನು ಎಚ್ ಡಿ ಕುಮಾರಸ್ವಾಮಿ ಮೇಲೆ ಹೇಳು ಪೆನ್ ಡ್ರೈವ್ನ ಕುಮಾರಸ್ವಾಮಿ ಎಂಚೂರಿ ಅಂತ ಹೇಳಿದರೆ ನೀವು ಏನು ಸಮಸ್ಯೆ ಆಗೋಲ್ಲ ನಾನು ಸೆಕ್ಯೂರ್ ಮಾಡ್ತೀನಿ ಅಂತ ಹೇಳಿದರು ದೊಡ್ಡ ಮಟ್ಟದ ಹಣದ ಆಫರ್ ಕೊಟ್ಟರು ಅಲ್ಲಿ ಇದನ್ನೆಲ್ಲ ಹೆಚ್ಚು ಕಡಿಮೆ ಕಾರ್ತಿಕನಿಂದ ಸಂಪೂರ್ಣ ಮಾಹಿತಿ ಪಡ್ಕೊಂಡಿರೋದು ಪೆನ್ ಡ್ರೈವ್ ತರಿಸ್ಕೊಂಡು ಪೆನ್ ಕ್ರೆಡಿ ಮಾಡಿದೆ ಡಿ ಕೆ ಶಿವಕುಮಾರರು ಇದಕ್ಕೆ ನಾಲ್ಕು ಜನ ಮಂತ್ರಿಗಳು ಕಮಿಟಿ ಅಂತ ಹೇಳಿದ್ನಲ್ಲ ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದರೆ ಚೆಲ್ಲರಾಯಿ ಚೆಲ್ಲರಾಯಸ್ವಾಮಿ ಆಮೇಲೆ ಕೃಷ್ಣ ಬೈರೇಗೌಡ ಅದಾದಮೇಲೆ ಇವರು ಪ್ರಿಯಾಂಕಾ ಖರ್ಗೆ ಮತ್ತೆ ಇನ್ನೊಬ್ಬರು ಸಚಿವರು ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡ್ಲ್ ಮಾಡಕ್ಕೆ ಕೊಟ್ಟಿದ್ದಾರೆ ಅಲ್ಲಿ ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಏನು ಮಾಡಿದ್ರು ನಾನು ಯಾವಾಗ ಒಪ್ಪಲಿಲ್ಲ ನನಗೆ ಇದ್ದಾಗ ಏ ಮಾಡಿದ್ರು ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಅಲ್ಲಿ ಮೋದಿ ಅವರಿಗೆ ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆಟ್ಟಸ ತರಬಕೊಂಡ ಮಾಡಿರಲಿ ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅಡ್ವಾನ್ಸ್ನ ದುಡ್ಡನ್ನ ಬೌಲಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಕಳಿಸಿದ್ರು ಆ ಮೀಟಿಂಗ್ಗೆ ನನಗೆ ಯಾರೇಳಿ ನಮ್ಮ ಎಂ ಎ ಗೋಪಾಲ ಸ್ವಾಮಿ ಚಂದ್ರಪಟ್ಟಣ ಗೋಪಾಲ ಸ್ವಾಮಿನ ಸಂಧಾನ ಕಳಿಸಿದ್ರು ಅಲ್ಲಿ ಐದು ಕೋಟಿ ರೂಪಾಯಿ ಕ್ಯಾಶು ಕೊಟ್ಟು ಕಳಿಸಿದ್ರು ಅಲ್ಲಿ ಎಷ್ಟು ನೂರು ಕೋಟಿ ರೂಪಾಯಿ ಆಫರ್ ಮಾಡಿದ್ರು ಕೆ ಶಿವಕುಮಾರ್ ಅವ್ರು ಹೇಳಿದ್ದು ಒಟ್ಟಲ್ಲಿ ದೇಶದಲ್ಲಿ ಮೋದಿ ಅವರಿಗೆ ಕಳಂಕ ತರಬೇಕಲ್ಲಿ ಮೋದಿ ಅವರು ಈ ಅಶ್ಲೀಲ ರಾಸಲೀಲೆ ವಾಸ ವಿಡಿಯಾದಲ್ಲಿ ಪ್ರಮುಖ ನಾಯಕರು ಅಂತೇಳಿ ಮೋದಿನ ಬಿಂಬಿಸಬೇಕು ಅಲ್ಲಿ ಬಿಜೆಪಿ ಕೆಟ್ಟದ ತರಬೇಕಂತ ಮಾಡಿದ್ದಲ್ಲಿ ಕೆ ಶಿವಕುಮಾರ್ ಅವರು ಮೇನ್ ಉದ್ದೇಶ ಅಂತ ಅಂದ್ರೆ ಇವ್ರನ್ನ ಹೇಳಿ ಎಚ್ ಡಿ ಕುಮಾರಸ್ವಾಮಿನ ರಾಜ್ಯದಲ್ಲಿ ನಾಯಕತ್ವ ಹಾಳು ಮಾಡಬೇಕು ಅಂತೇಳಿ ವೇದದಲ್ಲಿ ಇದು ಸತ್ಯ ಅದು ಈಗಾಗಲೇ ಯಾವಾಗ ನಾನು ಗೊಪ್ಪದೇ ಇದ್ದಾಗೆ ಮಾಡಿದ್ರು ಫಸ್ಟ್ ಅಟ್ರಾಸಿಟಿ ಕೇಸ್ ಫಿಕ್ಸ್ ಮಾಡಿದ್ರು ಅಟ್ರಾಸಿ ಅಟ್ರಸಿಟಿ ಕೇಸ್ ಕೇಸಲ್ಲಿ ಡಾಕ್ಯುಮೆಂಟ್ ಸಿಗಲಿಲ್ಲ ಅಲ್ಲಿ ಅದು ನೆಗಟಿವ್ ಆಯ್ತಲ್ಲಿ ಅದಾದ್ಮೇಲೆ ಮತ್ತೊಬ್ಬ ಕೈಲಿ ತ್ರೀ ಫಿಫ್ಟಿ ಫೋರ್ ಲೈಂಗಿಕ ಕಿರ್ಕೊಳ್ಳೋ ಕೇಸನ್ನು ಹಾಕ್ಸಿದ್ರು ಅಲ್ಲಿ ಅದು ಫೇಲ್ಯೂರ್ ಆಯ್ತು ಫೇಲ್ಯೂರ್ ಆಗಿ ಮಾಡಿದ್ರು ಈಗ ತ್ರೀ ಫಿಫ್ಟಿ ರೇಪ್ ಕೇಸ್ ಹಾಕಿಸಿದ್ರು ರೇಪ್ ಕೇಸಲ್ಲಿ ಯಾವುದು ದಾಖಲಾತಿ ಸಿಕ್ಕಿಲ್ಲ ಅವ್ರಿಗೆ ಸುಮಾರು ನಾಲ್ಕು ದಿವಸಗಳ ಕಾಲ ನಿರಂತರವಾಗಿ ನನ್ನ ಇಂಟರ್ಗಾಕ್ಟ್ ಮಾಡಿದಾರೆ ಸೀರಿಯಸ್ ಆಗಿ ಎಸ್ ಪಿ ಐ ಟಿ ಅವರು ಕೂಡ ತಗೊಂಡು ಯಾವ ಫೋಟೋ ಸೀಸ್ ಮಾಡ್ಕೊಂಡಿದಾರ ಈಗ ಅದು ಯಾವ ನೋಡಿದ್ರೆ ಕಾರ್ತಿಕ್ ಎಂತಿ ಕಿಡ ಪಡ ಕೇಸ್ ಅದು ಸಿಕ್ಕಿದೆ ಅದು ಅಷ್ಟ್ಲಿಯ ವಿಡಿಯೋ ಅಲ್ಲ ಅದು ಕಾರ್ತಿಕ್ ಮನೆಯ ಸಿಸಿ ಕ್ಯಾಮೆರಾ ಫೋಟೇಜ್ ಅದು ಓಕೆ ಆ ಪೆಂಡ್ರೈವ್ ನಾ ಕೊಡೋ ಪೆಂಡ್ ಅಂತ ಅಂತೇಳಿ ಈಗ ಇದನ್ನ ಫಿಕ್ಸ್ ಮಾಡ್ತಾ ಉಂಟು ಡಿ ಕೆ ಶಿವಕುಮಾರ್ ಆಫರ್ ಮಾಡಿದ್ ನಿಮ್ಗೆ ಯಾರು ಯಾರ ಮುಖಾಂತರ ಡಿ ಕೆ ಶಿವಕುಮಾರ್ ಶಿವರಾಮಗೌಡ ಶಿವರಾಮೇಗೌಡ ಹೌದೌದು ಎಷ್ಟು ಆಫರ್ ಮಾಡಿದ್ವಿ ನೇರವಾಗಿ ಡಿ ಕೆ ಶಿವಕುಮಾರ ಯಾ ಡಿ ಕೆ ಶಿವಕುಮಾರ್ ಅಂತ ಮಾತಾಡಿದಾರಲ್ಲ ಹ ಕೃಷ್ಣ ಬೇರೆ ಆಯ್ತು ಸರ್ ಕಾಪಿಕ್ ಎಲ್ಲ ಸರ್ಕಾರ ಪತನ ಆಯ್ತದೆ ನಾನು ಹೊರಗಡೆ ಬಂದಿರ್ತಕ್ಕ ಸರ್ಕಾರ ಪತನಲ್ಲಿ ಏನ್ ರೈಡ್ ಮಾಡ್ಲಿಲ್ಲ ಏನು ಸಿಕ್ಕಲ್ಲ ಅವ್ರಿಗೆ ಯಾವ್ದೆ ಸಾಕ್ಷಿ